Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.
ಬೇಸಿಗೆ ಒಂದು ನೀರು ಬಿಟ್ರೆ ಈಗ ಈ ಸಲ ನಮ್ಮ ಭೂಮಿಗಳ ಕಬ್ಬುಗಳಿರ್ಬೋದು, ಗೊಂಜಾಳಗಳು ಎಲ್ಲ ಕೂಡ ಮುಂದಿನ ದಿನದಲ್ಲಿ ಈ ಒಂದು ನೀರು ಸಂಗ್ರಹ ನಮ್ಮ ಡ್ಯಾಮ ಈ ನಮ್ಮ ಏರಿಯಾ ಕರೆ ಗೋಕಾಕಲ್ಲ, ಒಂದು ಐದಾರು ತಾಲೂಕಿಗೆ ಒಳ್ಳೇದಾಗ್ತದೆ. ಈಗಿನ ನೀರಾವರಿ ಸಚಿವರು ಕೆಲಸ ಮಾಡಿ ಪ್ರಯತ್ನ ಮಾಡುತ್ತಿದ್ರು. ಅದು ಮಾಡಿ ನಾವು ಹೋರಾಟ ಮಾಡ್ಕೊತ ತಯಾರಿ ಮಾಡಿ ಕೂತಿದ್ದೆ. ದೇವರಿಗೆ ಬುದ್ಧಿ ಕೊಡೋದು ಕೆಲಸ ಮಾಡಿಲ್ಲ. ಯಾಕಂದ್ರೆಲ್ಲ ಈಗಾಗಲೇ ಅದು ಅವ್ರು ಎಲ್ಲ ಡ್ಯಾಮ್ ವರ್ಕೌಟ್ ಸಿಕ್ಕೈತಿ. ಕೆಲಸ ಸಂಭ್ರಮ ಬರೀ ಫಾರೆಸ್ಟ್ ಲ್ಯಾಂಡ್ ಸಲ ನಾಳೆ 24ನೇ ತಾರೀಕು ದಿಲ್ಲಿ ಹೋದಾಗ Jagadish Shettar ನಾವು ಹೋಗಿ ಅಲ್ಲಿ ಇವರು ಯಾದವರೆಲ್ಲ ಫಾರೆಸ್ಟ್ ಮಿನಿಸ್ಟರ್ ಅದು ಕ್ಲಿಯರ್ ಮಾಡ್ಕೊಂಡ್ಬಂದು ಅತಿ ಶೀಘ್ರದಲ್ಲಿ ಕೆಲಸ ಚಾಲೂ ಆಗ್ತದೆ. ಅದನ್ನು ಕೆಲಸ ನಾನು ಬಹಳಷ್ಟು ಮಹಾನಾಯಕ ಕಣ್ಣು ಇರೋದು ಎಲ್ಲ ಕೆಲಸ ಮಾಡ್ಬೇಕಾಗ್ತದೆ. ಬಹಳ ಅದನ್ನು ಸತೀಶ್ ಜಾರಕಿಹೊಳಿ ಯಾಕಂದ್ರೆ ಅಂತ ಅವ್ರು ಕೆಲಸ ಮಾಡೋದು ಅಂತ ಹೇಳಿ ಹೇಳ್ತಾವ. ಸತೀಶ್ ಡೈರೆಕ್ಟ್ ಕೇಳಿದ್ದ, ಏ ನಾನು ಹೇಳಿಪ್ಪ ಅನ್ನೋ ನಾವು ಏನು ನಾವು MD ಅವರಿಗೆ ಇಲ್ಲ, MD ಅವ್ರಿಗೆ ಬೇಕಾದ್ರೆ ಇಲ್ಲ, ಸತೀಶ್ ಬೇಡ ಅಂತಾರಂದ್ರು, ಸ್ವಲ್ಪ ಹಿಂದೆ ತಗೋತಾನಂತಾರು, ಅದು ಬೇಡ ಪೆಂಡಿಂಗ್ ಅಂತ ನಾ ಕೇಳಿ, ಇಲ್ಲ ನನಗೆ ಲೆಟರ್ ಕೊಡೋಣ. ಯಾಕೆ ಆರ್ಟ್ ಇಂಜಿನಿಯರ್ ಹಿಂಸರಿದ ಒಂದು ಒಂದು ತೀರ್ಸ ಎದುರ್ತೇವೆ. ಆರ್ ಟೀಮ್ಸ್ ಆದ್ರೆ ನಮ್ಮ ರೈಟ್ ಬ್ಯಾಂಕ್ ಇರ್ಬೋದು, ಮಾರ್ಕಂಡ್ ಇರ್ಬೋದು, ಬಳ್ಳಾರಿ ನಾಲ ಇರ್ಬೋದು, ನಮ್ಮ ಎಲ್ಲ ನದಿಗೆ 2 TMC, ಅಲ್ಲಿ ಒಂದೊಂದು TMC ಅಂದ್ರೆ ಎಷ್ಟು, ಒಂದೊಂದು TMC ಅಂದ್ರೆ ಎಷ್ಟು ನೀವು ನೀವೆಲ್ಲ ರೈತರು ಅದಕ್ಕೆಲ್ಲ ಮಾಡಿ ಬ್ಯಾಸ್ಗೆ ಬಹಳಷ್ಟು ಒಳ್ಳೇದಾಗ್ತದೆ. ಇಡೀ ನಮ್ಮ ಜಿಲ್ಲೆ ಐದಾರು ಜಿಲ್ಲೆ ತಾಲೂಕುಗಳ ಫಲವತ್ತಾದ ಭೂಮಿಗಳಲ್ಲ, ಬಹಳಷ್ಟು ನೀರಾವರಿ, ಇನ್ನೂ ನೀರಾವರಿ ಈಗ ನೀರಾವರಿ ಇದಾವೆ, ಇನ್ನು ಹೆಚ್ಚಿಗೆ ನೀರಾವರಿಗೆ ಒಳ್ಳೇದಾಗ್ತದೆ. ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಅತಿ ಶೀಘ್ರದಲ್ಲಿ, ಯಾಕಂದ್ರೆ Jagadish Shettar ಹೇಳಿದ್ರು, ಮತ್ತೆ ಏನೋ ದೇವ್ರ ಪುಣ್ಯದ ಆಗೋ ಚಾನ್ಸ್ ಐತೆ. ಆ ನಂತರ ನೋಡೋಣ ಅದೇನ್ ದೇವ್ರ ನೋಡೋಣ. ಯಾಕಂದ್ರೆ ಸಿದ್ದರಾಮಯ್ಯ ಸ್ವಲ್ಪ ಶುರು ಮಾಡೋದು ನಾವು ಸಿದ್ದರಾಮಯ್ಯಗೆ ಅವತ್ತು ಪೈಲ ವಿಚಾರ ಆಗ್ತಿತ್ತು. ಸಿದ್ದರಾಮಯ್ಯ ಸ್ವಲ್ಪ ವಿಚಾರ ಮಾಡತ್ತಿತ್ತು ಸ್ವಲ್ಪ. ಅದಕ್ಕೆ ನೋಡಿ ಸಿದ್ದರಾಮಯ್ಯ ದೇವ್ರ ಚಲೋ ಬುದ್ಧಿ ಕೊಡ್ಲಿ, ಅವ್ರಿಗೂ ಏನೋ ಒಳ್ಳೆ ನಿರ್ಣಯ ತಗೊಳ್ಳಿ. ಮತ್ತ ಭಾರತೀಯ ಜನತಾ ಪಕ್ಷ ಬಂದ್ರೆ ಒಳ್ಳೆ ಎಲ್ಲಾ ನೀರಾವರಿ ಸ್ಕೀಮ್ ರೋಡ್ ಎಲ್ಲ ಈಗ ರೋಡ್ ನಮ್ಮ ರೋಡ್ ಚೆನ್ನಾಗಿದೆ, ಸಣ್ಣ ರೋಡ್ ನಮ್ಮಲ್ಲಿ ತೆಗ್ದು ಬೀಳ್ತಾವೆ ದೊಡ್ಡ ಸರ್ಕಾರ ನಮ್ಮ ಸರ್ ಸಣ್ಣ ಅಲ್ಲೆಲ್ಲ ತೆಗ್ದು ಸರಲ್ಲ.
बिक्री बस के बारे में क्या हो 100 पूछा वो MD cancel नको करो बोला।
ಇನ್ನೊಂದು 6 ತಿಂಗಳು ಹೋದ್ರೆ ಅವೆಲ್ಲ ತೆಗ್ದು ಮೊದಲು ಮೊದಲು ಅಂತೈತಿ.
ಆದಷ್ಟು ನಾವು ಈ ಭಾರತೀಯ ಜನತಾ ಪಕ್ಷ, ನಾವು Jagadish Shettar ನೇತೃತ್ವದಾಗ ಮತ್ತು ರಾಜ್ಯದ ಎಲ್ಲ ನಾಯಕರು ಕರ್ಕೊಂಡು ದೇಶ ಮಟ್ಟದ ಒಳ್ಳೆ ಅನುದಾನ ತಂದ ನಮ್ಮ ಜಿಲ್ಲೆ ಇರ್ಬೋದು, ನಮ್ಮ ತಾಲೂಕು ಒಳ್ಳೆ ನೀರಾವರಿ ಸ್ಕೀಮು ಎಲ್ಲ ಮತ್ತೆಲ್ಲ ಸ್ಮಾರ್ಟ್ ಸಿಟಿ ಎಲ್ಲ ಮಾಡಿಸಿ ನಮ್ಮ ಒಳ್ಳೆಯ ಅಭಿವೃದ್ಧಿ ಕಾರ್ಯ ಮಾಡೋಣ. ಈ Jagadish Shettar ಅವರಿಗೆ ಆರಿಸ್ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಎಲ್ಲರೂ ಕೃತಜ್ಞತೆ ಸಲ್ಲಿಸಿ ನಾನು ಯಾರು ಮಾಡ್ತೀನಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.